ಗುತ್ತಿಗೆದಾರರ ಮೇಲೆ ಕಾಂಗ್ರೆಸ್ ಸಂಸದರಿಂದ ಗದಾ ಪ್ರಹಾರ ನಡೆದಿದೆ. ಕಾಂಗ್ರೆಸ್ ಸಂಸದನ ವಿರುದ್ಧ ಗುತ್ತಿಗೆದಾರರು ಈಗ ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಆ ಸಂಸದ ಮಾಡಿದ್ದೇನು? ಗುತ್ತಿಗೆದಾರರು ಯಾಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ? ಇದರಿಂದ ಜನರ ಮೇಲೆ ಯಾವ ರೀತಿಯಾಗಿ ಸಮಸ್ಯೆ ಉಂಟಾಗ್ತಾ ಇದೆ? ಎಲ್ಲವನ್ನ ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಗುತ್ತಿಗೆದಾರರ ಮೇಲೆ ಕಾಂಗ್ರೆಸ್ ಸಂಸದನಿಂದ ನಡೀತಾ ಇರುವಂತಹ ಗದಾ ಪ್ರಹಾರ ಇದು. ಹೀಗಾಗಿ ಗುತ್ತಿಗೆದಾರರು ಈಗ ತಿರುಗಿ ಬಿದ್ದಿದ್ದಾರೆ. ಗುತ್ತಿಗೆದಾರರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಸಂಸದ ಹಾಗಾದ್ರೆ ಮಾಡಿದ್ದೇನು? ಗುತ್ತಿಗೆದಾರರು ಈ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವುದು ಯಾಕೆ? ಎಲ್ಲವನ್ನ ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಕೊಪ್ಪಳದಲ್ಲಿ ಎಲ್ಲ ಕ್ರಷರ್ಗಳ ಹಿಡಿತಕ್ಕೆ ಮುಂದಾದ್ರ ಸಂಸದ, ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋದಿಕ್ಕೆ ಸಂಸದ ರಾಜಶೇಖರ್ ಹಿಟ್ನಾಳ್ ಮುಂದಾಗಿದ್ದಾರೆ ಅನ್ನುವಂಥ ಆರೋಪ. ಸಂಸದರ ಕಂಪನಿಯಿಂದಲೇ ಜಲ್ಲಿಕಲ್ಲನ್ನು ಖರೀದಿಸಬೇಕಂತೆ. ಗುತ್ತಿಗೆದಾರರಿಗೆ ಅಲಿಖಿತ ಆದೇಶವನ್ನು ಹೊರಡಿಸಿದ್ದಾರೆ ಸಂಸದ ಹಿಟ್ನಾಳ್. ಕ್ರಷರ್ ಲಾಬಿ ಆರಂಭವನ್ನ ಮಾಡಿದ್ದಾರೆ ಸಂಸದ ರಾಜಶೇಖರ್ ಹಿಟ್ನಾಳ್. ಕೊಪ್ಪಳದ ಸಂಸದ ರಾಜಶೇಖರ್ ಹಿಟ್ನಾಳ್ ಈ ರೀತಿಯಾಗಿರುವಂತಹ ಅಪಾಯಕಾರಿ ನಡೆಯನ್ನ ತೆಗೆದುಕೊಂಡಿದ್ದಾರೆ. ಪ್ರೇರಣಾ ಕನ್ಸ್ಟ್ರಕ್ಷನ್ ಕಂಪನಿಯನ್ನು ಆರಂಭಿಸಿದಂತ ಸಂಸದ ಹಿಟ್ನಾಳ್, ಕೊಪ್ಪಳ ಜಿಲ್ಲಾ ಗುತ್ತಿಗೆದಾರರಿಗೆ ಸಂಸದ ಹಿಟ್ನಾಳ್ ಒತ್ತಡವನ್ನ ಹೇರ್ತಾ ಇದ್ದಾರೆ. ನನ್ನ ಕಂಪನಿ ವ್ಯಾಪ್ತಿಗೆ ನೀವು ಒಳಪಡಬೇಕು ಅಂತ ಅಲಿಖಿತ ಆದೇಶವನ್ನು ಹೊರಡಿಸಿದ್ದಾರೆ. ರಾಜಶೇಖರ್ ಹಿಟ್ನಾಳ್ ವಿರುದ್ಧ ಕೇಳಿ ಬರ್ತಾ ಇರುವಂತ ಗಂಭೀರ ಆರೋಪ ಇದು. ಕೊಪ್ಪಳದಲ್ಲಿ ಎಲ್ಲಾ ಕ್ರಷರ್ಗಳನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಸಂಸದ ಮುಂದಾದ್ರ ಹಾಗಾದ್ರೆ ಸಂಸದರ ಕಂಪನಿಯಿಂದಲೇ ಜಲ್ಲಿಕಲ್ಲನ್ನು ಖರೀದಿಸಬೇಕಂತೆ. ಪ್ರೇರಣಾ ಕನ್ಸ್ಟ್ರಕ್ಷನ್ ಕಂಪನಿಯನ್ನ ಸಂಸದ ಹಿಟ್ನಾಳ್ ಆರಂಭಿಸಿದ್ದಾರೆ. ಈ ಮೂಲಕ ಕ್ರಷರ್ ಲಾಬಿ ಆರಂಭ ಮಾಡಿದ್ದಾರೆ ಸಂಸದ ರಾಜಶೇಖರ್ ಹಿಟ್ನಾಳ್. ಇದು ಕೇಳಿ ಬರ್ತಾ ಇರುವಂತಹ ಗಂಭೀರ ಆರೋಪ. ಇನ್ನು ಕೊಪ್ಪಳ ಸಂಸದ ಹಿಟ್ನಾಳ್ ನಡೆಯ ವಿರುದ್ಧ ಗುತ್ತಿಗೆದಾರರು ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಟ್ನಾಳ್ ಸರ್ವಾಧಿಕಾರಿ ಧೋರಣೆಗೆ ಕ್ರಷರ್ ಮಾಲೀಕರು ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜಶೇಖರ್ ಹಿಟ್ನಾಳ್ರಿಂದ ಹಿಟ್ಲರ್ ಆಡಳಿತ ನಡೀತಾ ಇದೆ ಅಂತ ಹೇಳಿ ಗುತ್ತಿಗೆದಾರರು ಕಿಡಿಕಾರ್ತಾ ಇದ್ದಾರೆ. ಪ್ರೇರಣಾ ಕನ್ಸ್ಟ್ರಕ್ಷನ್ ಕಂಪನಿ ಮೂಲಕವೇ ಜಲ್ಲಿಕಲ್ಲು
A fit for every move. Athleisure collection starting from rupees one.
ಸಂಸದ ಸಭೆಯನ್ನ ಕೂಡ ನಡೆಸಿದ್ದಾರೆ ಈ ಬಗ್ಗೆ.
ಕೊಪ್ಪಳ ಸಂಸದ ರಾಜಶೇಖರ್ ಹಿಟ್ನಾಳ್ ವಿರುದ್ಧ ಈ ಆರೋಪ ಕೇಳಿ ಬರ್ತಾ ಇದೆ. ಸರ್ವಾಧಿಕಾರಿ ಧೋರಣೆಯನ್ನ ನಡೆಸ್ತಾ ಇದ್ದಾರೆ, ತೋರ್ತಾ ಇದ್ದಾರೆ ಅನ್ನುವಂತಹ ಆಕ್ರೋಶವನ್ನ ಕ್ರಷರ್ ಮಾಲೀಕರು ಮಾಡ್ತಾ ಇದ್ದಾರೆ.
ಸಂಸದ ರಾಜಶೇಖರ್ ಹಿಟ್ನಾಳ್ ಕ್ರಷರ್ನ ಒಂದು ಲಾಬಿಯನ್ನ ತಮ್ಮ ಹಿಡಿದಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೌದು, ಇಂಥದ್ದೊಂದು ಆರೋಪ ಇದೀಗ ವ್ಯಕ್ತ ಇರ್ತಕ್ಕಂಥದ್ದು. ಅದು ವ್ಯಕ್ತ ಆರೋ ಒಂದು ಆರೋಪವನ್ನ ಸಾಮಾನ್ಯ ಜನರು ಮಾಡ್ತಾ ಇಲ್ಲ, ಏನು ಕೊಪ್ಪಳ ಜಿಲ್ಲಾ ಗುತ್ತಿಗೆದಾರ ಸಂಘ ಮಾಡ್ತಾ ಇದೆ. ಏನು ಸಂಸದ ರಾಜಶೇಖರ್ ಹಿಟ್ನಾಳ್ ಅವರ ಒಂದು ಪ್ರೇರಣಾ ಏಜೆನ್ಸಿಯನ್ನ ಮಾಡುವ ಮೂಲಕ ಆ ಒಂದು ಏಜೆನ್ಸಿಯಿಂದನೇ ಗುತ್ತಿಗೆದಾರರು ಏನು ಕ್ರಷರ್ ಇಂದ ಬಂದಂತಹ ಕಲ್ಲುಗಳನ್ನ ಪಡ್ಕೊಳ್ಬೇಕು. ಮತ್ತೊಂದ್ ಕಡೆ ಜನಸಾಮಾನ್ಯರು ಕೂಡ ಏನು ಮನೆಯನ್ನು ಕಟ್ಟಿಸ್ಬೇಕಾದ್ರೆ ಅವ್ರಿಗೆ ಏನು ಕಂಕರ್ ಬೇಕಾ ಬೇಕಾಗ್ತದೆ. ಆ ಕಂಕರನ್ನು ಕೂಡ ಅವರು ತಮ್ಮ ಏಜೆನ್ಸಿಯ ಮೂಲಕನೇ ತೆಗೆದುಕೊಳ್ಬೇಕನ್ನೋ ಒಂದು ಅಲಿಖಿತ ಒಂದು ಸಂವಿಧಾನವನ್ನು ಇದೀಗ ಕೊಪ್ಪಳ ಜಿಲ್ಲೆಯಲ್ಲಿ ಮಾಡತಕ್ಕಂಥದ್ದು. ಈ ಬಗ್ಗೆ ಮಾತಾಡೋಕೆ ಜೊತೆಗೆ ಜಿಲ್ಲಾ ಗುತ್ತಿಗೆದಾರರ ಸಂಘದ ಸದಸ್ಯರು ಅವರ ಮಾಸೊಂದು ಕೆಲಸ ಮಾಡೋ ಜೊತೆಗೆ ಅಧ್ಯಕ್ಷರು ಕೂಡ ಇದ್ದಾರೆ. ಸರ್ ಹೇಳಿ ಸರ್, ಸಂಸದ ರಾಜಶೇಖರ್ ಹಿಟ್ನಾಳ್ ಅವರ ಈ ಒಂದು ನಡೆಯ ಬಗ್ಗೆ ತಾವೇನು ಹೇಳ್ತೀರಿ? ಯಾವ ಒಂದು ಸಂಸ್ಥೆಯ ಮೂಲಕ ಇದೆಲ್ಲ ಮಾಡ್ಲಿಕ್ಕೆ ಅವ್ರು ಹೊರಟಿದ್ದಾರೆ ಏನು ಅಂತ?
ಅವರು ಈ ಪ್ರೇರಣಾ ಒಂದು ಸಂಸ್ಥೆಯನ್ನು ಊಟ ಹಾಕಿದ್ದಾರೆ, ಅವರ ಅಧ್ಯಕ್ಷತೆಯಲ್ಲೇ ನಡೀತಾ ಇದೆ. ಆದ್ರಿಂದ ಅವರೊಬ್ರು ಸಂಸದರು, ಎಲ್ಲರನ್ನೂ ಸಂಭಾಳಿಸ್ಬೇಕು. ಬರೀ ಕ್ರಷರ್ ಮಾಲೀಕರಷ್ಟೇ ಅಲ್ಲ, ಸಂಸದರು ಹೌದು. ಆದ್ರಿಂದ ಇದ್ರ ಬಗ್ಗೆ ನಾವು ಎರಡು ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ತಿಳಿಸಿ ಹೇಳಿದೀವಿ. ಈಗ ಮತ್ತೆ ಅವರು ನಾವು ಟೈಮ್ ಕೊಟ್ಟಿದ್ವಿ, ಹದಿಮೂರನೇ ತಾರೀಕಿನವರೆಗೆ ನಾವು ಟೈಮ್ ಕೊಡ್ತೀವಿ. ಅಷ್ಟರೊಳಗೆ ಸರಿಪಡಿಸಲಿಲ್ಲ ಅಂದ್ರೆ ಉಗ್ರ ಹೋರಾಟ, ಎಲ್ಲ ಕೆಲಸ ಜಿಲ್ಲೆಯಲ್ಲಿ ಬಂದಾಗಬೇಕು, ಎಲ್ಲ ಕಾಂಟ್ರಾಕ್ಟರ್ ಒಕ್ಕಟ್ಟಿವಾಗಿ ಇದು ವಿರೋಧಿಸ್ಬೇಕು. ಇದ್ರ ಜೊತೆಗೆ ಪ್ಯಾಕೇಜನ್ನು ವಿರೋಧಿಸಬೇಕು, ಜೊತೆ ಜೊತೆಗೆ ಲ್ಯಾಂಡ್ ಆರ್ಮಿ, ಕೆಟ್ಟ ಸಂಸ್ಥೆ ಲ್ಯಾಂಡ್ ಆರ್ಮಿ ಕೆಲಸ ಕೊಡೋದನ್ನು ಬಂದ್ ಮಾಡಬೇಕು. ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನ ಎಮ್ ಎಲ್ ಎರಿಗೂ ನಾವು ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಅವ್ರಿಗೆ ಲೆಟರ್ ಕೊಟ್ಟು ಅವ್ರ ಮನವೊಲಿಸನ್ನು ಮಾಡ್ತಾ ಇದೀವಿ.
ಸರ್, ಸಾಮಾನ್ಯವಾಗಿ ಸಂಸದ ಒಂದು ಜವಾಬ್ದಾರಿ ಸ್ಥಾನದಲ್ಲಿರೋರು, ಅವರು ವ್ಯಾಪಾರ ವಹಿವಾಟು ಅವ್ರದ್ದು ಏನೇ ಇರಲಿ, ಆದ್ರೆ ಜನಸಾಮಾನ್ಯರಿಗೆ ಅನುಕೂಲವಾಗುವಂತ ಒಂದಿಷ್ಟು ಕಾರ್ಯಗಳನ್ನ ಮಾಡ್ಬೇಕು. ಆದ್ರೆ ಇದನ್ನ ನೋಡಿದ್ರೆ ಸಂಸದರ ಈ ನಡೆ ತಮಗೆ ಏನ್ ಅನಿಸ್ತದೆ? ಇದರಿಂದ ಜನರಿಗೆ, ಗುತ್ತಿಗೆದಾರರಿಗೆ ಯಾವ ರೀತಿ ಒಂದು ತೊಂದರೆಯನ್ನು ಉಂಟು ಮಾಡ್ತಾ ಇದಾರಂತ?
ಇದು ಒಂಥರ ಏನು ಸಂಸದರು ಏನು ಹಿಟ್ಲರಿಸಮ್ ಏನು ಆಡಳಿತ ಮಾಡಕತ್ತಾರ ಕೊಪ್ಪಳ ಜಿಲ್ಲೆಯಲ್ಲಿ, ಇದು ಖಂಡನೀಯ. ಎಲ್ಲ ಗುತ್ತಿಗೆದಾರರಿಗೆ ಅಷ್ಟೇ ಅಲ್ಲ, ಸಾರ್ವಜನಿಕರಿಗೂ ಬಹಳ ತೊಂದರೆ ಆಗುತ್ತೆ. ಇದರಿಂದ ಒಂದು ಅಪಾಯಕಾರಿ ಮಟ್ಟವನ್ನು ಇವತ್ತು ಅವ್ರ ಕೈಗೆ ತಗೊಂಡಾರ. ದಯವಿಟ್ಟು ಅದು ಇದು ತಿರುಗುಬಾಣ ಆಗುತ್ತೆ ಅವ್ರಿಗೆ ಮುಂದೊಂದಿನ. ದಯವಿಟ್ಟು ಇದನ್ನ ಇಲ್ಲಿಗೆ ಕೈ ಬಿಡ್ಬೇಕು ಅವರು. ಕೈ ಬಿಟ್ಟು ತಾವು ರಾಜಕಾರಣಿ ಮಾಡ್ತಾರ ಮಾಡ್ಲಿ, ಬೇಡನಲ್ಲ ನಾವು. ಆದ್ರೆ ಕ್ರಷರ್ ಮಾಲೀಕರೂ ಹೌದು, ಸಂಸದರು ಹೌದು. ಇವತ್ತು ಅದನ್ನೆಲ್ಲ ಇಟ್ಕೊಂಡು ತಾವು ಒಂದು ಹಿಟ್ಲರಿಸಮ್ ಮಾಡೋದು ಬಹಳ ತಪ್ಪಾಗುತ್ತಾ. ದಯವಿಟ್ಟು ಎಲ್ಲರ ಒಂದು ಎಲ್ಲರ ಸಲುವಾಗಿ ಎಲ್ಲರ ಓಟ್ ತಗೊಂಡು ಇವತ್ತು ಸಂಸದರಾಗ್ಯಾರ, ಎಲ್ಲರ ಪರವಾಗಿ ಇರ್ಬೇಕಾಗತ್ತ. ಅದನ್ನ ಅವ್ರು ಆ ಕೆಲಸ ಅವ್ರನ್ನ ಫಸ್ಟ್ ಮಾಡ್ಬೇಕು ಅದನ್ನ.
ಓಕೆ ಸರ್, ಈಗ ಕ್ರಷರ್ ಇಂದ ಯಾರು ಕೂಡ ಮೆಟೀರಿಯಲ್ ಬೇರೆದವ್ರು ಕೊಡುವಾಗಿಲ್ಲನ, ಪ್ರತಿಯೊಬ್ಬರು ಕೂಡ ಅವರ ಒಂದು ಸಂಸ್ಥೆಯಿಂದ ಪಡೆಯಬೇಕಾ? ಏನ್ ಯಾವ ರೀತಿ ಸಿಸ್ಟಮ್ ಮಾಡಿದಾರಂತ ಅವರು?
ಸರ್, ಈಗ ಒಂದು ಅವ್ರ ಸಂಸ್ಥೆ ಮಾಡ್ಕೊಂಡು ಮೊದಲ ಸಂಸ್ಥೆದಾಗ ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅವ್ರು ಯಾರು ದುಡ್ಡು ಕಟ್ಟಿರ್ತಾರೆ ಅವ್ರು ಎಲ್ಲಿಗೆ ಬೇಕು ಅಲ್ಲಿಗೆ ಅವರು ಸಮೀಪ ಕ್ರಷರ್ಲಿಂದ ತೊಗೊಂತ ತೊಗೊಳಕ್ಕೆ ವ್ಯವಸ್ಥೆ ಮಾಡ್ತಾರೆ. ಅವರು ಟೋಟ್ಲಿ ಒಂದು ಪುಟ್ಟಿ ಅವರು ಕ್ರಷರ್ ಮಾಲೀಕರು ಹತ್ತು ಕೋಟಿ ಖರ್ಚು ಮಾಡಿ ಬಂಡವಾಳ ಹಾಕಿ ಮಾಡಿದ್ರು ಅವ್ರು ಒಂದು ಪುಟ್ಟಿ ಸತಿ ಮೆಟಲ್ ಕೊಡೋಕೆ ಅವ್ರಿಗೆ ಸ್ವತಂತ್ರ ಇಲ್ಲ ಸ್ವತಂತ್ರ ಇಲ್ಲ ಆ ಆ ನಮೂನೆ ಇವರು ಅವ್ರು ತಮ್ಮದೇ ಒಂದು ಇದ್ರಾಗ ಇದು ಮಾಡ್ಕೊಂಡು ಒಂದು ಸ್ವತಂತ್ರವನ್ನು ಹರಳು ಮಾಡಿಬಿಟ್ರೆ ಎಲ್ಲರದು. ಈಗ ನಮಗೂ ಎಲ್ಲ ಕಾಂಟ್ರಾಕ್ಟ್ ಎಲ್ಲ ತೊಂದರೆ ಆಗಿ ಎಲ್ಲ ಆಮೇಲೆ ಬರ್ತಕ್ಕಂಥ ಈ K K D B ಇವು ಪೇಮೆಂಟ್ ಆಗೋವಷ್ಟು ವರ್ಕನ್ನು ತಾವು ಲ್ಯಾಂಡ್ ಆರ್ಮಿಗೆ ಕೊಟ್ಟು, ಲ್ಯಾಂಡ್ ಆರ್ಮಿಲಿಂದ ತಮ್ಮ ಒಂದು ಹಿತೈಷಿಗಳಿಗೆ ಕೊಟ್ಟು ಅದನ್ನ ಕೆಲಸ ಮಾಡಿಸ್ತಾರೆ. ಇದ್ದ ಕಾಂಟ್ರಾಕ್ಟರ್ನ ಎಲ್ಲ ಎಲಿಜಿಬಿಲಿಟಿ ಎಲ್ಲ ಹಾಳು ಮಾಡ್ಬಿಟ್ರೆ ಈಗೆಲ್ಲ ಅವರು. ಅದಕ್ಕೆ ನಾವೇ ನಮ್ದು ಒಂದು ಪೂರ್ತಿ ಒತ್ತಾಯ ಅಂದರೆ ಅದನ್ನೆಲ್ಲ ಇದು ಕ್ರಷರ್ ಜೊತೆಗೇನೆ ಇವೆಲ್ಲ ಪ್ರಾಬ್ಲಮನ್ನು ಸಾಲ್ವ್ ಮಾಡಿ ಸಾಲ್ವ್ ಮಾಡಿದರೆ ಇದು ಮಾಡ್ತೀವಿ. ಇಲ್ಲಂದ್ರೆ ಹದಿಮೂರನೇ ತಾರೀಕಿಗೆ ಎನಿ ಕಂಡೀಷನ್ ತಮ್ಮ ಮುಖಾಂತರ ಕರ್ಕೊಂಡೋಗಿ ನಾವು ಕೆಲಸವನ್ನು ಬಂದ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ ನಾವು.
ಸರ್, ತಾವು ಬಹಳ ವರ್ಷದಿಂದ ಒಂದು ಕಾಂಟ್ರಾಕ್ಟರ್ ಫೀಲ್ಡ್ ಅಲ್ಲಿ ಇದ್ದೀರಿ ಸರ್. ಸೊ ಇಂಥದ್ದೊಂದು ಸಿಸ್ಟಮ್ ಅನ್ನ ತಾವು ಯಾವಾಗಾದ್ರೂ ನೋಡಿದ್ರಾ? ಒಂದು ಏಜೆನ್ಸಿ ಮೂಲಕನೇ ಎಲ್ಲವನ್ನ ಖರೀದಿ ಮಾಡಬೇಕು, ಬೇರೆ ಕ್ರಷರ್ ಮಾಲೀಕರು ಕೂಡ ನಮಗೆ ಮೆಟೀರಿಯಲ್ ಅನ್ನ ಕೊಡಬೇಕು, ಅವರಿಂದನೇ ಪಡಿಬೇಕನ್ನೋ ಒಂದು ವ್ಯವಸ್ಥೆಯನ್ನ ತಾವು ಯಾವಾಗಾದ್ರೂ ನೋಡಿದ್ರ? ಸುದೀರ್ಘ ಒಂದು ಮೂವತ್ ನಲವತ್ತು ವರ್ಷ ತಾವು ಕಾಂಟ್ರಾಕ್ಟರ್ ಫೀಲ್ಡ್ ಅಲ್ಲಿ ಇದ್ದೀರಿ, ಏನ್ ಹೇಳ್ತೀರಿ ಈ ಒಂದು ಸಿಸ್ಟಮ್ ಬಗ್ಗೆ?
ಈಗ ಮೂವತ್ತು ಮೂವತ್ತೈದು ವರ್ಷದಿಂದ ನಾವು ಮಾಡಾಕತ್ತೀವಿ, ಇನ್ನೂವರೆಗೆ ಈ ಸಿಸ್ಟಮ್ ನೋಡಿಲ್ಲ ನಾವು. ಈಗ ಫಸ್ಟ್ ನೋಡ್ತಾ ಇರೋದು. ನಾವು ಎಲ್ಲಿ ಅನುಕೂಲ ಐತೆ ಅಲ್ಲಿ ಹೋಯ್ತಿದ್ವಿ. ಈಗ ಕ್ರಷರ್ ಮಾಡ್ಯಾರ, ನಾಳೆ ಸ್ಯಾಂಡಿಂದು ಮಾಡ್ತಾರೆ ಇವ್ರು, ಒಂದೇ ಕಡೆ ಮಾಡ್ರಿ ಸ್ಯಾಂಡಿಂದು ಅದೇ ಟೈಪ್ ಆಗುತ್ತೆ. ಅದ್ರ ಸಲುವಾಗಿ ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ಏನು ಸರ್?
ಸೊ ಎಂ ಪಿ ಅವ್ರಿಗೆ ಏನ್ ಹೇಳ್ತೀವಿ ಸರ್? ಹಿರಿಯ ಗುತ್ತಿಗೆದಾರ ಇದ್ದೀರಿ ಅಲ್ಲ ಸರ್, ಹಿರಿಯ ಗುತ್ತಿಗೆದಾರ ಇದ್ದೀರಿ, ಅವ್ರಿಗೆ ಒಂದ್ ಏನ್ ಸಲಹೆ ಕೊಡಕ್ ಇಷ್ಟಪಡ್ತೀರಂತ?
ನಮ್ಮ ನಮ್ಮ ಸೇವೆನೆ ಸಲಹೆ ಅಂದ್ರೆ ಇದಕ್ಕೆ ನೀವು ಎಲ್ಲ ಸಹಕಾರ ಮಾಡಿ ಇದು ತಪ್ಪಿಸಿ ಮೊದ್ಲಾಗ ಹೆಂಗಿತ್ತು ಅದೇ ಟೈಪ್ ಮಾಡಿ ಅಂತೇಳಿ ನಾವು ಸಲಹೆ ಕೊಡ್ತೀವಿ. ಅವ್ರು ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿವಸದಾಗ ಮತ್ತೆ ಅವ್ರಿಗೆ ಏನು ಪರಿಸ್ಥಿತಿ ಗೊತ್ತಾಗುತ್ತೆ.
ಇದಿಷ್ಟು ಗುತ್ತಿಗೆದಾರ ಮಾತು. ಏನಂತ ಹೇಳಿದ್ರೆ, ಸಂಸದ ರಾಜಶೇಖರ್ ಹಿಟ್ನಾಳ್ ಅವರು ಏನೋ ಪ್ರೇರಣಾ ಒಂದು ಸಂಸ್ಥೆಯನ್ನ ಮಾಡಿದಾರೆ, ಒಂದು ಸಂಸ್ಥೆಯ ಮೂಲಕನೇ ಪ್ರತಿಯೊಬ್ಬ ಗುತ್ತಿಗೆದಾರರಾಗ್ಲಿ ಜನಸಾಮಾನ್ಯರಾಗ್ಲಿ ಮೆಟೀರಿಯಲ್ ನ ಖರೀದಿ ಮಾಡಬೇಕಾಗ್ತದೆ. ಹೀಗಾಗಿ ಪ್ರತಿಯೊಬ್ಬ ಮತದಾರರಿಂದ ಅವರು ಏನು ಆಯ್ಕೆ ಆಗಿದ್ದಾರೆ, ಇಂಥದ್ದು ಕೆಲಸಗಳನ್ನ ಬಿಟ್ಟು ಅವರು ಜನಸಾಮಾನ್ಯರಿಗೆ ಅನುಕೂಲವಾದ ಕೆಲಸಗಳನ್ನ ಮಾಡಲಿ. ಹಾಗಂದ್ರೆ ಅವರು ಮಾಡದೇ ಇದ್ರೆ ಖಂಡಿತವಾಗಿ ಮುಂದಿನ ತಿಂಗಳಲ್ಲಿ ಅವರಿಗೆ ತಿರುಗುಬಾಣ ಆಗ್ತದೆ ಅನ್ನೋ ಮಾತನ್ನ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ. ಕೊಪ್ಪಳದಿಂದ ಕ್ಯಾಮರಾಮನ್ ಸಮೀರ್ ಜೊತೆ ದೊಡ್ಡ ಶಲ್ಗಾರೇಶನ್, ಸುವರ್ಣ ನ್ಯೂಸ್.
ಇದು ಕ್ರಷರ್ ಮಾಲೀಕರು ಮತ್ತು ಗುತ್ತಿಗೆದಾರರು.